ಡ್ರಿಪ್ ಇರಿಗೇಷನ್ಗೆ 50% ಸಬ್ಸಿಡಿ ಕೊಟ್ಟೆ ನಾನು. ಟ್ರ್ಯಾಕ್ಟರ್ಸ್ಗೆ 50% ಸಬ್ಸಿಡಿ ಕೊಟ್ಟೆ. ಸ್ಪ್ರಿಂಕ್ಲರ್ ಇರಿಗೇಷನ್ಗೆ ಸಬ್ಸಿಡಿ ಕೊಟ್ಟೆ ನಾನು. ಪವರ್ ಟಿಲ್ಲರ್ ನೂಕೊಂಡು ನೀವು ಹೊಲ ಹೊಡ್ತಿರಲ್ಲ, ಅದಕ್ಕೆ ಸಬ್ಸಿಡಿ ಕೊಟ್ಟೆ ನಾನು. ಚಿಕ್ಕಬಳ್ಳಾಪುರದಲ್ಲಿ ಮೋದಿಗೆ ಹೇಳಿದೆ, ನನ್ನ ರಾಜ್ಯದ ನೀರು ಇವತ್ತು ಕಾವೇರಿ ನೀರನ್ನ ಕೊಡೋದಿಲ್ಲ ಅಂತ ಹೇಳ್ತಾನೆ ಆ ಸ್ಟಾಲಿನ್. ನೀವು 28ಕ್ಕೆ 28 ಗೆಲ್ಲಿಸಿ ನಾನು ನೋಡ್ತೀನಿ ಅಂತ. ಇದು ಕೇವಲ ಹಾಸನದ ಲೋಕಸಭೆ ಪ್ರಶ್ನೆ ಅಲ್ಲ, 28 ಗೆಲ್ಲಬೇಕು. ನಾನು ಯಡಿಯೂರಪ್ಪ ಇವತ್ತು ಕಡೂರು, ಇವತ್ತು ಹಳೆಬೀಡಲ್ಲಿ ಮಾತನಾಡಿದ್ದೇನೆ. ನನ್ನ ಮನಸ್ಸಲ್ಲಿ ನೋವಿದೆ. ಈ ಬೋರ್ಡ್ ಮೇಲೆ ಸುಮಾರು 20 ಹಳ್ಳಿ ಜನ ಸೇರಿದ್ದೀರಿ. ನಮ್ಗೌಡ ಬರ್ತಾನೆ, ಏನಾದ್ರೂ ಮಾಡ್ತಾನೆ. ಮೋದಿ ಜೊತೆ ಕೂತು ಫೋಟೋ ತೆಗೆಸ್ಕೊಳ್ಳೋದಲ್ಲ, ನಿಮ್ಮ ನೋಡಿದಾಗ ನಾನು ನೋವಿದೆ ನನಗೆ. ಗೊತ್ತಿಲ್ಲ, ಆ ತಾಯಿ ಹೂವು ಕೊಡ್ತು ಅಂತ ಹೇಳಿ ಯಾರೋ ಅರ್ಚಕರು ಕೊಟ್ಟರು, ಇಲ್ಲಿ ಜೋಬಲ್ಲಿ ಇಟ್ಕೊಂಡಿದ್ದೀನಿ. ಈ ಬೋರ ಮೇಲೆ ಎಷ್ಟೊಂದು ಜನ ಪುಣ್ಯಾತ್ಮರು ಸೇರಿ ಇವತ್ತು ಈ ಒಂದು ಲೋಕಸಭಾ ಕ್ಷೇತ್ರದಿಂದ ನಾವು ನಿಮ್ಮಿಂದ ಇದ್ದೀವಿ, ನಿಮ್ಮನ್ನು ನಿಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ತೀವಿ, ಈ ಒಂದು ಸಂಕಲ್ಪ ಮಾಡಿ ಬಂದಿರತಕ್ಕಂಥ ಪುಣ್ಯಾತ್ಮರು ನೀವೆಲ್ಲ. ನಮಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ. ಉಳಿದ ಇನ್ನೊಂದು 7-8 ವರ್ಷ ಬದುಕಬಹುದು. ನಾನು ಏನ್ ಮಾಡಬೇಕು ಅನ್ನೋದು ದಿನ ನಿತ್ಯ ನಿತ್ಯ ಈ ತಲೆ ಒಳಗೆ ಯೋಚನೆ ಮಾಡ್ತೀನಿ, ಬಿಡೋದಿಲ್ಲ. ಮೋದಿಯವರನ್ನ ಚುನಾವಣೆ ಮುಗಿದ ಮೇಲೆ ಆ ಮನುಷ್ಯ ಸುಮಾರು 400 ಸೀಟು ಅಂತ ಹೇಳ್ತಾರೆ. ಅವ್ರು ಪ್ರಧಾನಮಂತ್ರಿ ಆಗೋದು 100ಕ್ಕೆ 100% ಸತ್ಯ. ಅವರ ಕೈ ಹಿಡಿದು ಬರೆಸುವಂತ ಶಕ್ತಿ ಇದೆ ನನಗೆ. ಏನ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು, ಈ ಭಾಗ ಹೇಗೆ ನಿಮ್ಮನ್ನ ಬದುಕಲಿಕ್ಕೆ ಒಂದು ಮಾರ್ಗ ಕಲ್ಪಿಸ್ಕೊಡ್ಬೇಕು ಅನ್ನೋದನ್ನ ಮಾಡಿ ನನ್ನ ಕೊನೆ ಉಸಿರು ಎಳಿಬೇಕು ಅನ್ನೋ ಹಠ ಇದೆ ನನಗೆ. ಆ ಕೆಲಸ ಮಾಡ್ಲಿಕ್ಕೆ ನಾನು ಇವತ್ತು ಬಂದಿದ್ದೆ.
ನಿಮ್ಮನ್ನೆಲ್ಲ ನೋಡಿದಾಗ ಏನೋ ಒಂದು ಭಾವನೆ. ನಾನು ಯಾವಾಗಲೂ ಸಾಯ್ಬೇಕಾಗಿತ್ತು, ಆದ್ರೆ ಬದುಕ್ತೇನೆ. ನನಗೆ 3 ವರ್ಷ ಕಿಡ್ನಿ ಫೇಲ್ ಆಗಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ನನ್ನ ಅಳಿಯ ಡಾಕ್ಟರ್ ಮಂಜುನಾಥ್, ನನ್ನ ಅಳಿಯ doctor Mallar, team of doctors 3 ವರ್ಷ ಕೆಲಸ ಮಾಡಿ ಬದುಕಿ ಬಂದಿದೆ. ನಿಮ್ಮ ನೋಡುವಂತ ಸೌಭಾಗ್ಯ.